ನೋಡ್ದವ ನೋಡ್ದ ಏನವ ಸುಬ್ಬಣ್ಣ ಕಾಣೆಯಾಗಿದ್ದಾನಂತೆ. ಕಾಣೆಯಾಗಿದ್ದಾನ? ಇದೇನು ಮಗ ಹಿಂಗಂತ ಇದೆಯೇ? ಎಲ್ಲಿಗೋಗಿದ್ದಾನಂತೆ? ಆ ಎಲ್ಲೋಗಿದ್ದಾನೆ ಯಾರು ಗೊತ್ತು? ಕಪಡಿಗೆ ಕರ್ಕೊಂಡೋಗಿ ಆಣೆ ಮಾಡಿಸ್ತೀವಿ ಅಂತ ಯಾವಾಗ ಅಂದ್ರು. ಪುಕ್ಲಾಟ ಹತ್ಕೊಂಡದೆ ಅವನಿಗೆ. ಅದಕ್ಕೆ ಮೈಸೂರಿಗೆ ಹೋಗಿ ಬರ್ತೀನಿ ಅಂತ ಹೋದನು ಮನೆ ದಿವಸ, ಬಂದೇ ಇಲ್ವಂತೆ ಗೊತ್ತಾ? ಹೇಳ್ತಿದ್ದೆ ನೀನು ಅದಕ್ಕೆ ತಪ್ಪದೆ ಅಂತ, ಸುಳ್ಳು ಹೇಳ್ತಾಳೆ ಅದಕ್ಕೆ ಅಂತ. ಇವನು ಸತ್ಯವಂತ ಆಗಿರೋನು ಯಾಕೆ ಹೋಗಿ ಓಡಬೇಕಾಗಿತ್ತು ಎದ್ಕೊಂಡು, ಯಾಕೆ ಓಡಬೇಕಾಗಿತ್ತು ಹೇಳ್ತೀಯಲ್ಲ ನೀನು? ಹಾಂ, ತಿರ್ಗವ ಮನೆಯವ್ರು ನಮ್ದಾನೆ ಬೇರೆ ನಂಬ್ತಿರಲ್ಲ, ಈಗ ಹೆಂಗಾಯ್ತು ನೋಡು. ಅಲ್ಲ ಕಣ್ ಮಗ, ಹಂಗಾರಂಗೆಲ್ಲ ಮಾತಾಡೋನೆ ಅಂತೀಯ? ಓಹೋ, ಇನ್ನೂ ನಿನ್ಗೆ ಅನುಮಾನವೇ? ಇನ್ನೂ ನಿನಗೆ ಸುಬ್ಬಣ್ಣನ ಮೇಲೆ ನಂಬಿಕೆ ಅಲ್ವಾ? ಹಂಗಲ್ಲ ಕಣವ, ನಂಬಿಕೆ ಅಂತಲ್ಲ, ಈ ಕೆಲಸ ಮಾಡೋನೆ ಅಂತ ಹೆಂಗವ ಅನ್ಕೊಳ್ಳೋನೆ. ಅಯ್ಯೋ ಕಾಣಕಂತ ಹಾಕು. ಅಲ್ಲ ಇವನು ಯಾಕದ್ದೋದ ಅಂತಾನೆಯ? ಅಲ್ಲ ಸತ್ಯ ಹೇಳೋನು ಇವನು ಯಾಕೆ ಎದ್ರಕೋಬೇಕಾಗಿತ್ತು? ತಪ್ಪು ಮಾಡಿರೋದಕ್ಕೆ ಎದ್ರಕ ಓಡೋಗನೆ ಕಣವ, ಏನಾರು ಆಯ್ತದೆ ಅಂದ್ಬಿಟ್ಟು. ತಪ್ಪು ಮಾಡಲಿಲ್ಲ ಅಂದ್ರೆ ಯಾಕೆ ಹೋಗೋಣ ಅವನು? ನಾನು ಯಾಕೆ ಹೋಗೋಣ ಅನ್ಕೊಂಡಿರೋನು? ಮೊನ್ನೆ ಸೋದವನು ಬಂದೇ ಇಲ್ವಂತೆ. ಎಲ್ಲಿಗೆ ಹೋಗೋಣ ಯಾತಕ್ಕೆ ಹೋಗೋಣ ಒಂದು ಗೊತ್ತಿಲ್ವಂತೆ. ಅಯ್ಯೋ ಕಾಣೆ ಕಣವ. ಅಲ್ಲ ಕಣ್ ಮಗ, ಇನ್ ಬಾಯಿ ಮುನಾಕ ಹಿಂಗ ಬುದ್ಧಿ ಕಲಿಯೋದು? ಆ ನಾದ್ನಿ ಅಂದ್ರೆ ಮಗಳು ಸಮಾನ ನೋಡು ಯಾವ ಥರ ಕಲ್ತವನಿ ಅಂದ್ಬಿಟ್ಟು. ಅಲ್ಲ ಕಣ್ ಮಗ, ನಾನು ಅವನ ಮೇಲೆ ನಂಬಿಕೆ ಇಟ್ಕೊಂಡು ನಾನು ಇವಳನ್ನ ನಾನು ಸುಳ್ಳು ಹೇಳ್ತಾಳೆ ಅನ್ಕೊಂಡು ಇದು ಮಾಡ್ಕೊಬಿಟ್ನಲ್ಲ ನಿಷ್ಠುರುವ ಹಿಂಗೆ. ಅಯ್ಯೋವ ಸುಮ್ಮನೆ ಕುತ್ಕೊಬಿಡು ನೀನು, ಸುಮ್ಮನೆ ಮಾತಾಡ್ಬೇಡ ನೀನು, ಮಾತಾಡ್ಬೇಡ ಸುಮ್ಮನಿರವ ನೀನು. ಎಲ್ಲ ಏನು ಅಂತಿದ್ರಂತೆ ಹಂಗೆ ಕಂಡರ್ಗೋಸ್ಕರ ಮನೆಯವ್ರ ನಿಷ್ಠುರ ಮಾಡ್ಕೊತಿದ್ದೀರಿ. ಈಗ ಅದಕ್ಕೆ ಅನ್ಕೊಳಕ್ಕೆ ನೋಡು, ನಮ್ಮ ಅತ್ತೆಗೆ ನನ್ನ ಮೇಲೆ ನಂಬಿಕೆ ಇಲ್ದಾನೆ ಓದ್ಲಲ್ಲ ಕಾಡ್ದಿ ಅಂತ ಅನ್ಕೊಳಕ್ಕಿಲ್ವಾ? ನೀನು ಯಾಕೆ ಬರಕ್ ಹೋದೆ ನೀನು? ಯಾಕೆ ಬರಕ್ ಹೋದೆ ನೀನು? ಹಂಗಲ್ಲ ಕಣವ, ಇವಳು ನಾನು ಕುಟ್ ಹೇಳ್ದಾನೆ, ಯಾರೋ ಅವ್ನು ಕುಟ್ ಹೇಳೋದ್ಲಲ್ಲ, ಹಂಗ ಅನ್ಕೊಂಡಲ್ಲ ನಾನು ಬಂದಿದ್ದು. ಅಲ್ಲ ಈ ನನ್ನ ಮಗ ಹಿಂಗೆ ಇದು ಮಾಡೋನಂತೆ ಹೆಂಗೆ ಗೊತ್ತವ ನನಗೆ? ನಾನು ಗೊತ್ತಿಲ್ಲ ಕಣವ, ದೇವ್ರ ಅನ್ಗುವೆ ಇವನು ಈ ಥರದ ಬುದ್ಧಿ ಕಲ್ತವನೆ ಅನ್ಬಿಟ್ಟು. ದೇವ್ರ ಅನ್ಗುವೆ ಇವನು ಇಂಥ ಮನ್ಸ ಅಂತ ನಂಗೆ ಗೊತ್ತಿತ್ತಿಲ್ಲ ಮಾತ್ರ. ಯಾವ ಥರ ಬುದ್ಧಿ ಕಲ್ತವ್ ನೋಡ್ ಮಗ, ಯಾವ ಥರ ಬುದ್ಧಿ ಕಲ್ತವನೆ ಅಂತ ತೊಡಗಲ್ಲ. ಅಲ್ಲ ನಾದ್ನಿಯ ಮಗಳು ಸಮಾನ, ಇವನು ಈ ಥರ ಚಂಗುಳು ಬುದ್ಧಿ ಕಲ್ತ್ಕೊಂಡು ಈ ಥರ ಆಟ ಆಡ್ಬೇಕಾಗಿತ್ತು ಅವಳು ಕುಟೆ. ಉದ್ದಾರ ಅದಾನ, ಉದ್ದಾರ ಅದಾನ ಮಗ, ಹೇಳ್ತೀಯ ನೀನು? ಯಾವುದೇ ಕಾರಣಕ್ಕೂ ಉದ್ದಾರ ಹಾಕಿಲ್ಲ ಈ ಥರ ಮನೆಯಾಳ ಬುದ್ಧಿ ಕಲ್ತ್ಕೊಂಡ್ರೆ. ಅವ್ವ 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 ಯಾವ ಅಲ್ಲಿ ಯಾವ ಹುತ್ತದಲ್ಲಿ ಯಾವ್ದೇ ಅಂತ ಹೆಂಗ್ ನಂಬದವ? ಈಗ ಸರಿ ಅದಕ್ಕೆ ಏನು ಅನ್ಕೊಳಕಿಲ್ವಣೆ ಅನ್ಕೊಳ್ಳೋದೇನು? ಈಗ ತಪ್ಪು ಯಾರು ಸಿಗಕತ್ತದ ಹೇಳು? ಅವಂದೇ ಆಗದೆ ಈಗ ಯಾವಂದೇ ಕಣ ತಪ್ಪು. ನೀನು ಯಾರು ಫೋನ್ ಮಾಡಿದೆ? ನಾನು ಅದಕ್ಕೆ ಫೋನ್ ಮಾಡಿದೆ, ಅದಕ್ಕೆ ಫೋನ್ ಮಾಡಿ ಕೇಳಿದೆ, ಏನದಕ್ಕೆ ಆಯ್ತಾ ಕಪಡಿಗೆ ಹೋಗಕ್ಕೆ ರೆಡಿ ಆಯ್ತರ ಅಂತ. ಮನೆ ದಿವಸ ಹೋದನ್ ಬಂದೇ ಇಲ್ಲ ಕಣವ ಸುಬ್ಬಣ್ಣ ಅಂತ ಅಂದ್ಲು. ನಾನು ಕೇಳಿದ್ಲ, ಇಲ್ಲ ಇಲ್ಲ ನೀನು ಸುದ್ದಿನೇ ಎತ್ನಿಲ್ಲ. ಅಯ್ಯೋ ನಾನೊಳೆ ಐದೊಳೆ ಎಡವಟ್ ಮಾಡ್ಕೊಂಡ ನಮಗ, ನಾನು ನಿಜವಾಗ್ಲೂ ಅವನಂತ ಬುದ್ಧಿ ಕಲ್ತಿಲ್ಲ, ಇವಳು ಸುಮ್ಮನೆ ಹಂಗೆ ಹೇಳ್ತಾವಳೆ ಅನ್ಕೊಬಿಟ್ಟೆ. ಸುಮ್ಮನೆ ಕೂತ್ಕವ ಉಂಕತೆ ಸರಿ ಬಾ ಅವನ್ ಕುಟೆ ಇಲ್ಲದೆ ಹೋದ್ರೆ ಹೇಳ್ಬಿಟ್ಟು ಅಕ್ಕನ ಜೀವನ ಹಾಳು ಮಾಡಕ್ಕೆ ಯಾರು ಇಷ್ಟಪಟ್ಟರು? ಅವಳುವೆ ಬೇಕಾದ್ರೆ ಸಹಿಸವಳೆ. ಇವನ ಆಟ ಸುಮಾರು ದಿವಸದಿಂದ ನಡೆದೇ ಕತೆ. ಅಣ್ಣ ಸತ್ತತ್ತಾವಿಂದ ಇವನು ಹಿಂಗೆ ಚುಡಾಯಿಸ್ಕೊಂಡೆ ಬಂದವನೇ, ಅದಕ್ಕೆ ನಮ್ಮ ಕುಟೆ ಹೇಳಿದ ಅಷ್ಟೇ. ಪಾಪ ಅವ್ರು ನೋವು ತಿಂದವ್ರೆ, ಗಂಡನ್ ತಿನ್ಕೊಂಡು ಕಣ್ಣೀರ ಕೈ ತೊಳಿಬೇಕಾರೆ ಅವನು ಈ ಥರ ಮಾಡೋನಲ್ಲ, ಅವನು ಉದ್ಧಾರ ಅದಾನ, ಅವನು ಉದ್ಧಾರ ಅದಾನವ. ಎಲ್ಲಾರ ನೀನು ನಮ್ಮನೆ ಜನಕ್ಕೆ ನಾವು ಸಪೋರ್ಟ್ ಕೊಟ್ಕೊಂಡು ನಿಂತ್ಕೊಳ್ದಾನೆ ಬಿಟ್ಟು ಕಂಡರ್ಗೋಸ್ಕರವ ಹೊತ್ತಿಗೆ ನಿಷ್ಠುರ ಮಾಡ್ಕೊಂಡಲ್ಲ, ಈಗ ಏನು ಅನ್ಕೊಳಕಿಲ್ಲ ಅವರು? ನೋಡು ನಮ್ಮ ಅತ್ತೆ ನನ್ನ ಕಷ್ಟ ಕಾಯ್ತಾಳೆ ಅಂದ್ರೆ ಆಯ್ಕಿಲ್ವಲ್ಲ ಅಂತ ಅನ್ಕೊಳಕಿಲ್ವಾ? ಏನವ ನೀನು ಬಂದಿಲ್ ಕುತ್ಕೊಬಿಟ್ಟೆ ನೋಡೀಗ ಹೆಂಗದದು ಅಂತ. ಅಲ್ಲ ಕಣವ, ತಿರ್ಗ ನೀನು ನನಗೆ ಬೈತಿಯಲ್ಲ ನೀನು, ನನಗೆ ಬೈತಿಯಲ್ಲ ನೀನು, ಸರಿಯಾ ನೀನು ಬುದ್ಧಿ ಕಲ್ತಿರೋದು?
ನಾನು ಏನು ಮಾಡೋಣವ, ನಾನು ಏನು ಮಾಡೋಣ ಹೇಳು? ಏನಾರು ಮಾಡ್ಕೊ ನಂಗೆ ಏನು, ಒಟ್ಟಿಗೆ ಏನು ಇಷ್ಟೂರ ಮಾಡ್ಕೊತಾ ಇದ್ದೀನಿ ನೀನು, ಮಾಡ್ಕವ ನಂಗೆ ಏನು. ಅವ್ವ ನಿಂಗಮ್ಮಂಗೆ ಒಂಚೂರು ಫೋನ್ ಮಾಡ್ಕೊಡ್ಲಾ ಇಲ್ಲಿ? ಯಾಕೆ ಮಾಡ್ಕೊಡಿಲ್ಲ? ಒಂಚೂರು ಮಾತಾಡ್ತೀನಿ, ಕೇಳ್ತೀನಿ ಬಂದ ಅಂತ. ಹ್ಞೂ ಸರಿ ಇರು ಆಯಿತು. ಹಲೋ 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 ನಿಂಗಮ್ಮ, ನಾನು ಕನಕ ನಿಂಗಕ್ಕ, ನಾನು ಸಾವಿತ್ರಕ್ಕ ಕೇಳಿಸ್ತಾ ಇದ್ದದ? ಹ್ಞೂ ಹ್ಞೂ ಕೇಳಿಸ್ತದೆ ಕನಕ, ಕೇಳಿಸ್ತದೆ. ಹೇಳು ಎಲ್ಲಿದ್ಯಾಕ? ತೋಟ ತಕ್ಕ ಬಂದಿದೆ ಕತೆ ಹೇಳಕ್ಕ. ಕಾಯಿ ಇದು ಬಿದ್ದಿದಾವಂತ ನೋಡಕ್ಕೆ ಅಂತ ಬಂದಿದೆ ಅಂತ ಹೇಳು. ಏನಾಯ್ತು? ಏನೇನಾಯ್ತು? ಅದೇ ಕನಕ, ಇದು ಆಣೆ ಪ್ರಮಾಣ ಒಂದು ಹೆಂಗಾಯ್ತಕ್ಕ? ಅಯ್ಯೋ ಬಾಯಲ್ಲಿ ಮುನ್ನಾಕ ಮೊನ್ನೆ ದಿವಸಾಕ ನಾನು ತೋಟದ ಮನೇಲಿ ನಾನು ತಮ್ಮಣ್ಣ ಇವನು ಇದನ್ನ ಈ ಸುದ್ದಿ ಹಿಂಗೆ ನಾಳೆಗೆ ಹೋಗ್ಬೇಕು ಆಣೆ ಮಾಡಕ್ಕೆ ಹಂಗೆ ಹಿಂಗೆ ಅಂತ ಮಾತಾಡ್ಕೊತಿದ್ದಕ್ಕ. ಇವನು ಮೈಸೂರಿಗೆ ಹೋಗಿ ಬರ್ತೀನಿ ಅರ್ಜೆಂಟ್ ಕೆಲಸ ಅದ ಅಂತ ಹೋದ್ಮುರುವ ಬಂದಿಲ್ಲ, ಬಂದೇ ಇಲ್ಲ ಕನಕ. ಅದು ಎಲ್ಲಿ ಹೋಗಿದಾರೋ ಏನೋ ಗೊತ್ತಿಲ್ಲ. ಅವನು ಯಾವಾಗ ಬರ್ನಿಲ್ಲ. ಇಲ್ಲಿ ಜನಗಳೆಲ್ಲ ಮಾತಾಡ್ಕೊಳಕ್ ಆದ್ರು ಕನಕ. ಇವಂದೇ ತಪ್ಪದೆ ಅದಕ್ಕೆ ಇವನು ಕದ್ದೋಗನೆ ಅನ್ಕೊಂಡು ಜನಗಳು ಒಂದೊಂಥರ ಮಾತಾಡ್ತಿಲ್ಲ ಅಕ್ಕ. ನಿಮ್ಮ ತಮ್ಮಣ್ಣ ಒದ್ದ ತಕ್ಷಣ ಅಕ್ಕ ಎದೆ ನೋವು ಬಂದು ನೆನೆ ಊಟನೂ ಉಂಡಿಲ್ಲ ಅಕ್ಕ. ಮನೆಗೆ ಎದ್ದು ಈಗ ಸುಮಾರಾಗಿ ಒಗ್ರಾಯ್ತು ಅನ್ಕೊಂಡು ತಿರ್ಗಾಡ್ಕೊಂಡು ತೋಟ ತಿಕ್ಕ ಬಂದೀನಿ. ಹಿಂಗಕ್ಕ ಇವನು ಬುದ್ಧಿ ಕಲಿಯೋದು ಇವನು ಹಿಂಗ ಏಳು ಸಾವಿತ್ರಕ್ಕ ಇದ್ದಿ ಅವನೇನು ಹೇಳ್ಬೋದಾಗಿತ್ತಲ್ಲಕ್ಕ. ನಾನು ತಪ್ಪು ಮಾಡಿಲ್ಲ ಅಂತ ಹೇಳೋಣಕ್ಕ ಇವನು. ಇವ್ನು ಕದ್ದೋಗ್ಬೇಕು ಅನ್ನೋದು ಏನಿತ್ತಕ್ಕ? ಮಾತಾಡೋನೆ ಮಾತಾಡೋನೆ ಇವನು. ಅವಳಿಗೆ ಹಿಂಗೆ ಅಂದಿರೋದು ನಿಜವೇ, ರೇಗ್ಸಿರೋದು ನಿಜವೇ. ಅಂದಿರೋದಕ್ಕೆ ಅವನು ಆಡಿರೋದಕ್ಕೆ ನಾಳೆ ದಿವಸಕ್ಕೆ ಹೋಗಿ ಕಪ್ಪೆಗೆ ಹೋಗಿ ಆಣೆ ಮಾಡಿದ್ರೆ ಏನಾದ್ರು ಹೆಚ್ಚು ಕಮ್ಮಿ ಆಯ್ತದೆ ಅಂದ್ಬಿಟ್ಟು ಕದ್ದೋಗನೆ ಕತೆ ಯಾಕ ನಿನ್ನ ಮಗ ಬಿಡು. ಅಯ್ಯೋ ಕಾಣೆ ಕನಕ, ನಾನು ನಿಜವಾಗ್ಲೂ ಅಕ್ಕ ಸುಬ್ಬಪ್ಪ ಬುದ್ಧಿ ಕಲ್ತವನೆ ಅಂತ ನಾನು ನಂಬಿತಿಲ್ಲ ಕನಕ. ನನಗೆ ಹಿಂಗೆ ಹಿಂಗೆ ಅಂತ ಅವಳು ಹೇಳಿದ್ಮೇಲೆ ಹ್ಞೂ ಅಂತೆ ಬುದ್ಧಿ ಕಲ್ತಿದ್ದ ನಿಮ್ಮ ಅವ್ವನ ಕರ್ಸಿದ್ಯಲ್ಲ ನೀನು, ಕರ್ಸಿ ಬಯಸ್ತಲ್ಲ ನೀನು ಸುಬ್ಬಪ್ಪನಿಗೆ ಅನ್ಕೊಂಡು ನಾನು ಹಾಂ ಅಷ್ಟೊಂದು ತಿತ್ತಿ ಪತಿಲೆಲ್ಲ ನಮ್ಮ ಕಷ್ಟ ಸುಖಕ್ಕೆಲ್ಲ ಆಯ್ತಾರೆ ಅಂತವ್ರನ್ನ ನೀನು ಹಿಂಗೆ ದೂರಿಸ್ತಲ್ಲ ಸರಿಯಾ ಅಂದ್ಬಿಟ್ಟು ಅವಳು ಕೊಟ್ಟು ಕೋಪ ಮಾಡ್ಕೊಂಡು ನಾನು ಪದ್ಮನ್ ಮನೆಗೆ ಬಂದೀವ್ನಿ ಕನಕ. ಇವತ್ತು ಇವನು ಕದ್ದೋಗ್ಬಿಟ್ರೆ ಜನಗಳು ಏನಂತಾರೆ ಹೇಳು, ತಪ್ಪ ಇವಂದೇ ಮಾಡ್ತಾರ್ತಾನೆ. ಇದ್ದು ಹೇಳ್ಬೇಕಾಗಿತ್ತು ಇವನು, ಒಳ್ಳೇದು ಕೆಟ್ಟದ ಮಾತಾಡ್ಬೇಕಾಗಿತ್ತು. ಹಂಗಂದಿದ್ನ ಹ್ಞೂ ಅಂದಿನ ಅಂತ ಒಪ್ಕೋಬೇಕಾಗಿತ್ತು. ಕದ್ದೋಗಂಥದ್ದು ಏನಿತ್ತಕ್ಕ ಇವನು, ಕದ್ದೋಗಂಥದ್ದು ಏನಿತ್ತು? ಇವ್ನು ಹಚ್ಕೊಂಡು ನಾನು ಈಗ ಇಲ್ಲಿ ಬಂದು ಕೂತಿರಂಗೆ ಆಯ್ತಲ್ಲ. ಅಲ್ಲ ಕನಕ, ನೀನೇ ಕಲ್ಗೋಗಿದ್ದಿ ಸರಿ, ಇರಕಾಯ್ತಿಲ್ವ ಇಲ್ಲಿ ನಿನ್ನ ಮನೇಲಿ ನೀನು ಇರಕ್ಕೆ ಕದ್ದೋಗ್ಬೇಕಾಗಿತ್ತ ನೀನು? ಅಯ್ಯೋ ನನಗೆ ಕ್ವಾಪತ್ ಬಿಡ್ತು ಅಕ್ಕ. ಇಷ್ಟೆಲ್ಲ ಆದ್ಮೇಲೆ ಹೇಳಂಗಿದ್ರೆ ನನಗೆ ಹೇಳೋಳ ಅವ್ರ ಅವ್ವನ್ ಕರ್ಸ್ಕೊಂಡೋಳಲ್ಲ ಅನ್ಕೊಂಡು, ಅವ್ರ ಅವ್ವನ್ ಕರ್ಸ್ಕೊಂಡು ಇದು ಮಾಡೋಳಲ್ಲ ಅನ್ಕೊಂಡು ನನಗೆ ಕ್ವಾಪತ್ ಬಿಡ್ತು ನಿಂಗಕ್ಕ. ನೀನು ಏನಾರ ಅನ್ಕೊಂಡು ನನಗೆ ಭಾಳ ಕ್ವಾಪತ್ ಕತ್ಕೊನಕ್ಕ ನಿನಗೆ ಕರ್ದು ಬಂದ್ಬಿಟ್ಯಾಕ. ಆದರೆ ಈಗ ಅರ್ಥ ಆಯ್ತದೆ ಯಾಕಾರು ಬಂದು ಅಂತ. ನನ್ನ ಸೊಸೆದೇನು ತಪ್ಪಿಲ್ಲ, ಸುಬ್ಬಪ್ಪ ತಪ್ಪು ಮಾಡಿರೋದಕ್ಕೆ ಅವ್ನು ಕದ್ದೋಗನೆ ಕತೆ ಮಾಡಕ. ಅಯ್ಯೋ ಸಾವಿತ್ರಕ್ಕ, ಈ ಮುಂಡೆ ಮಗ ಹುಟ್ಟೋದಕ್ಕೆ ಹುಟ್ಟವಾಗಿರೋ ನಿಂದಿ. ಈ ಮುಂಡೆ ಮಗನ ಬಿಡಂಗಿಲ್ಲ ಕಟ್ಕೊಳಂಗಿಲ್ಲ ಅನ್ನಂಗೆ ನಾನು ನನ್ನ ಮಗ ಅನ್ಕೊಂಡು ನನ್ನ ಮಗ ಅನ್ಕೊಂಡು ಕೈಲಿದ್ದಿದ್ದು ಬಾಯಲ್ಲಿದ್ದೆಲ್ಲನೂ ಕೊಟ್ಟು ಅಯ್ಯೋ ಇರೋನೊಬ್ಬ ಮಗ ಚೆನ್ನಾಗಿರ್ಲಿ, ಅಯ್ಯೋ ತಿನ್ಕೊ ಉಣ್ಕೊಂಡಿರ್ಲಿ ಅಂತ ನಾನು ಅಷ್ಟೊಂದು ಆಸೆ ಮಾಡ್ತೀನಿ ಯಾಕ. ಈ ಮುಂಡೆ ಮಗನಿಗೆ ಏನಾಗ ಕೇಳಿ ಬಂದಿರೋದು? ಎಲ್ರ ಮುಂದ್ಗಡೆ ತಲೆ ತಗ್ಸಂಗೆ ಮಾಡ್ತಾನಲ್ಲಕ್ಕ. ನಿಮ್ಮ ತಮ್ಮಣ್ಣ ಒದ್ದಕ್ಷಣಕ್ಕ ಕೆಳಿಕೆ ಬಿದ್ದೋದೆ ಕನಕ ಜಗ್ಲಿ ಮೇಲಿಂದ ಆ ಮಟಕು ಅದ್ದ ಏನು ಮಾಡಿಯೇ? ನೀನು ಹೇಳ್ಕೊಟ್ಟಿದಂತ ಅವಣ್ಣಂಗೆ ಅವಣ್ಣ ಯಾಕೆ ಓದಿತ್ತು? ಮಗ ಮಗ ಅಂತೀಯಲ್ಲ ಮಾತಾತ್ರುವೆ, ಮಗ ಮಗ ಅಂತೀಯಲ್ಲ, ಮಗ ಮಗನ ಕಡೆಗೆ ನಿಂತ್ಕತಿಯಲ್ಲ, ಪರವ ಪರವಹಿಸ್ಕೊಂಡು ನಿಂತ್ಕತಿಯಲ್ಲ, ನಿನ್ನಿಂದನೇ ಕಣ ಮುಂಡೆ ಹಿಂಗಾಗಿರೋದು ಅನ್ಕೊಂಡು ನನಗೆ ಹೊಡಿತಾನೆ. ನಾನೇನಕ್ಕ ಮಾಡನೆ, ಈ ತೊಡಗಲ್ ನನ್ನ ಮಗ ಇದ್ಬಿಟ್ಟು ಈ ತರ್ಕಿ ಈ ಥರ ಕಣವ ಅಂತ ನಾನು ಕೊಟ್ಟೇಳನಕ್ಕ ಇವನು ತೊಡಗಲ್ಲ. ಇವತ್ತು ಏನು ಅವಳು ಏನು ಯಾವಾಗ ಇವನು ಓದಂತ ಗೊತ್ತಾಯ್ತು, ಇವಳು ಸೊಸೆ ಭಾಳ ರಾಂಗಾಗೋಗಳ ಕೆಂಪಿ.
ನಿಂದೇನೋ ನಿಮ್ಮ ಅಪ್ಪಂದೇನೋ ಅಂತ ಕುಂತವಳೆ ಕನಕ. ಅಷ್ಟೊಂದು ಅಗ್ರವಾಗಿ ಮಾತಾಡ್ತಾರೆ. ಯಾರಿಂದ ಮಾತಾಡೋರು? ನಮ್ಮ ಹೊಟ್ಟೆ ಹುಟ್ಟು ಮುಂದೆ ಮಕ್ಕಳು ಸರಿಯಾಗಿದ್ದಿದ್ರೆ ಯಾಕಕ್ಕ ಮಾತಾಡೋರು? ಅಯ್ಯೋ ನಿಂದ ಹೆಂಗಾರ ಅಲ್ಲಿ ಕನಕ, ನಾನು ಮನೆ ಬಿಟ್ಟು ಬೇರೆ ಬಂದ್ಬಿಟ್ಟಿನಿ. ಒಂದು ಫೋನು ಮಾಡಿಲ್ಲ ಕನಕ. ಒಂದು ಫೋನು ಮಾಡಿ ಬತ್ತೆ ಯಾಕತ್ತೆ ಹೋಗಿದಿ ಅಂತ ಒಂದು ಮಾತನ್ನು ಕರೆದೂ ಇಲ್ಲ. ಇಲ್ಲಿ ಎಷ್ಟು ದಿವಸ ಇರೋಕ್ಕಾಗದಕ್ಕ ಪದ್ಮನ ಮನೆ ಚಂದ್ವ ಅವಳ ಗಂಡ ಒಂಥರ ಸರಿಯಾಗಿ ಮಾತಾಡ್ಸೋಕ್ಕೂ ಇಲ್ಲ ಬಿಡೋಕ್ಕೂ ಇಲ್ಲ. ನಾನು ಕ್ವಾಪತ್ಬಿಟ್ಟು ಅವ್ರು ಹೂನ್ ಕರ್ಸ್ಕೊಳ್ಳಲ್ಲ ಅಂದ್ಬಿಟ್ಟು ನಾನು ಕಾಡದ್ ಬಂದೆ. ಅವಳು ಇದ್ದಾಳೆ ಅವ್ರವ್ವ, ಅವಳೆ ಅವಳೆ ಅವಳಲ್ಲ ಈಗ ಅವಳೇ. ಅವ್ರ ಅಪ್ಪನೂ ಬಂದವನೇ, ಅವಳು ಅವಳೆ. ಆಮೇಲಿಂದ ಇದು ನೆನೆ ದಿವಸ ಬಂದು ಏನು ನಿನ್ನ ಮಗ ಇಲ್ಲವ ಹಂಗೆ ಹಿಂಗೆ ಅಂತೇವನು ಇಂತೇವನು ಅಂತ ಚಂದಾಗಿ ಉಗಿದ್ಲು. ಇನ್ನೇನು ನಾನು ಇನ್ನೇನು ಮಾತಾಡಂಗಿದ್ದದು? ತಪ್ಪು ಈ ನನ್ನ ಮಗ ಮಾಡ್ಕೊಂಡಿರೋದ್ರಿಂದ ನಾನು ಏನು ಮಾತಾಡಲಿಲ್ಲ. ನಾನು ಸುಮ್ಮನೆ ಅದೇ ಯಾಕೆ ಮಾತು ಮತ್ತೆ ಬೆಳೀತದೆ, ಒಂದೋಗಿ ಎರಡಾಯ್ತದೆ ಅಂದ್ಬಿಟ್ಟು ಅಕ್ಕ ಇಲ್ಲೇ ಅವಳೆ ಅವ್ವ ನಮ್ಮ ಅಪ್ಪ ಎಲ್ಲರೂ ಅವರೇ ಕಣವ. ಕಷ್ಟಪಟ್ಟು ಮನೆ ಕಟ್ಬಿಟ್ಟು ಇದ್ಯಾವ ಹಣೆ ಬರಂದರಕ್ಕ ನನಗೆ. ನಾನು ಅವ್ರಿವ್ರ ಮನೆಗೆ ಸುತ್ತೋದು, ಅವಳು ಅವ್ರ ಅಪ್ಪ ಅವ್ನ ಕರ್ಸ್ಕೊಬಂದು ಅಲ್ಲಿ ಇಸ್ಕೊಂಡು ಅವ್ರು ಮಜವಾಗಿರೋದು. ನೋಡ್ ನಮ್ಮ ಮನೆ ಬರುವ. ನೀನ್ಯಾಕೆ ಹೋಗಿದ್ದಿ? ನಿನ್ ಬುದ್ಧಿಲ್ವ ನಿನಗೆ? ನೀನ್ಯಾಕೆ ಹೋಗಿದ್ದಿ? ನೀನು ಇರ್ಬೇಕಾಗಿತ್ತು ನೀನು. ಆಳ ಸುಬ್ಬನ ಮೇಲೆ ನಂಬಿಕೆ ಇಟ್ಕೊಂಡೆ ಕನಕ ನಾನು, ಅವ್ನಂಗೆ ಅಂದಿರಕ್ಕಿಲ್ಲ ಅಂತ ಹಂಗಂದಾಗಿ ಹಂಗಂದಿರಕ್ಕಿಲ್ಲ ಅಂತ ನಂಬಿಕೆ ಇಟ್ಕೊಂಡೆ. ಇವನು ಅಂದಿರೋದು ನಿಜ ಬೇಕಾ? ಇವನು ಅವೆಲ್ಲ ಆಟ ಆಡಿರೋದಕ್ಕೆ ಇವನು ಕದ್ದೋಗಿರೋದು ಕನಕ. ಈಗ ನನ್ಗೆ ಅರ್ಥ ಆಯ್ತದೆ. ಅಯ್ಯೋ ಕಾಣೆ ಕಣ್ ಸಾವಿತ್ರಕ್ಕೂ ಕಾಣೆ ತಲೆ ಎತ್ಕೊಂಡು ತಿರ್ಗ್ದಂಗೆ ಮಾಡ್ಬಿಟ್ಟೆ. ಮಾತೆತ್ತಾಗ ಬಿಡಕ್ಕಿಲ್ಲ ಕನಕ. ಉಗಿತಾರೆ ಮಾದೇವನು ಬೈತಾನೆ, ಗೋವಿಂದು ಬೈತಾನೆ, ಎಲ್ಲರೂ ಬೈಯರೆ ಕನಕ ನನಗೆ. ಎಲ್ಲರೂ ಮಗ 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 ಅಂತ ತಲೆ ಮೇಲೆ ಕುಣ್ಸ್ಕೊಂಡೆ. ಈಗ ನೋಡಿ ಹೆಂಗಾಯ್ತು, ನಿನ್ನಿಂದನೇ ಅದ್ಗಟ್ಟೋಗಿರೋದು, ನಿನ್ನಿಂದನೇ ಹಾಳಾಗಿರೋದು ಅವನು, ಹಂಗೆ ಹಿಂಗೆ ಅಂತ ಬಾಯಿಗೆ ಬಂದಂಗೆ ಮಾತಾಡ್ತಾರೆ ಕಣ್ ಸಾವಿತ್ರಕ್ಕ. ನಾನು ಏನಕ್ಕ ಮಾಡಿದನು, ಏನು ಮಾಡಿದನು ಹೇಳು. ಅಯ್ಯೋ ಕಾಣೆ ಕನಕ ಕಾಣೆ. ಊಟ ಮಾಡ್ದ ಎಲ್ಲವ ರಾತ್ರಿ ನೆನೆ ಒದ್ಬಿಟ್ನಲ್ಲ, ಎದೆ ನೋವು ಬಂದ್ಬಿಟ್ಟಿತ್ತು ಕನಕ ನನಗೆ. ಅಯ್ಯೋ ಇದ್ಯಾಕಪ್ಪ ಹಿಂಗೆ ಎದೆ ನೋತದ್ದು ಅನ್ಕೊಂಡು ಆಗ ರಾತ್ರಿ ಅದೇನೋ ಉಪ್ಪೆಸರು ಮಾಡಿದ್ರು ಅನ್ಕೊಂಡು ಒಂದಿಷ್ಟು ಕತೆ ಇಟ್ಟಿಕ್ಕಿ ಸೊಪ್ಪು ಬೆಳೆಕಳಕ್ಕೆ ಉಪ್ಪೆಸರು ಮಾಡಿದ್ರೆ ಇಕ್ಕ ಬಂದು ರಶ್ಮಿ ಎರಡು ತುತ್ತು ಓಡಿಸ್ಬಿಟ್ಟು ಬಾಯಿಗೆ ಹಾಕ್ತೆ ಕನಕ. ಇನ್ನು ಒಳಿಕೆ ಹೋಗ್ಲಿಲ್ಲ, ಈಚೆಗೆ ತೊಳ್ದಂಗಾಯ್ತು. ಒದ್ಬಿಟ್ಟಿದ್ನಲ್ಲ ಅದೆಲ್ಲ ಏನೋ ಆಗಿರ್ಬೇಕು ಒಳಗೆ, ಹಂಗಾಯ್ತಾ. ಆಗ ತಕವ ಬೇಡ ಅಂದ್ಬಿಟ್ಟು ನಾನು ಹಾಕಿಸ್ಕೊಳ್ಳಿಲ್ಲ, ಈ ಆಗ್ಲಲ್ಲಿ ದಿಟ್ಟು ಉಣ್ಣಿಲ್ಲ. ಕೈ ತೊಳ್ಕೊಂಡು ಕಸಿವ ಅಂತ ಮನೆ ವಾತಾರೆ ಆವತ್ತಿಂದನೂ ಬಂದಿತ್ತಿಲ್ಲ ತೋಟಕ್ಕೆ ಎದ್ದಿ ಬಂದೆ. ಒಂಚೂರು ಕಾಪಿ ನೀರು ಕುಡ್ದುಟ್ಟು ಇನ್ನು ಏನು ಇಲ್ಲ, ಈಗ ಹೋಗ್ಬೇಕು. ಉಂಡ್ರೆ ಉಣ್ತೀನಿ, ಉಂಡರೆ ಇನ್ನೇನು ಮಾಡನೆ? ಇಂಥ ಮುಂಡೆ ಮಕ್ಕಳನ್ನ ಎತ್ಕೊಂಡ್ಮೇಲೆ ನಾವು ಅಕ್ಕ ಎಲ್ಲ ಕೈಲಿ ಉಗಿಸ್ಕೊಳ್ಳೇಬೇಕು ಕನಕ, ಉಗಿಸ್ಕೊಳ್ಳೇಬೇಕು. ಇವನು ಈ ಥರ ಮಾಡ್ತಾನೆ ಅಂತ ಅನ್ಕೊಂಡಿದ್ದಿಲ್ಲ ನಾನು. ಇವನು ಈ ಥರ ಕೆಲಸದವನು ಅಂತ ಗೊತ್ತಿತ್ತಿಲ್ಲ ನನಗೆ. ಇವತ್ತು ಅವನೇನೋ ಮಾಡೋದು ಮಾಡ್ದ, ಇವತ್ತು ಎಲ್ಲರ ಕೈಲುವೆ ನಾನು ದೂರ್ಸ್ಕೊತಾ ಕುಂತೀನಿ. ಮಗ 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 ಅಂತ ಖುಷಿ ಮಾಡ್ತಿದ್ದಲ್ಲ, ನಿಂದನೇ ಅದ್ಗಟ್ಟು ಹೋದ ಅವನು ಹಂಗೆ ಹಿಂಗೆ ಅಂತ ಬಾಯಿಗೆ ಬಂದಂಗೆ ಮಾತಾಡ್ತಾರೆ ಕಣ ಸಾವಿತ್ರಕ್ಕ. ನಾನು ಏನು ಮಾಡೋಣಕ್ಕ? ಅಯ್ಯೋ ಕಾಣೆ ಕನಕ ಕಾಣೆ. ನಾನು ಆ ಸುಬ್ಬಪ್ಪನ ಮೇಲೆ ನಂಬಿಕೆ ಇಟ್ಟು ಅವ್ನು ಅಂತವನಲ್ಲ ಹಂಗೆ ಹಿಂಗೆ ಅಂತ ನಾನು ಜಗಳಾಡ್ಕೊಂಡು ನಾನು ಬಂದು ಇವತ್ತು ನಾನು ಇಲ್ಲಿ ಎಷ್ಟು ತಿಸ್ಕೊಂಡು ಇರೋಣಕ್ಕ. ಈಗ ಹೋದ್ರೆ ಇವತ್ತು ಮಗಳ ಮಂದಿ ತಿನ್ನಕ್ಕೆ ತಿಂತೀವಿ, ಅದಕ್ಕೆ ಬಂದವಳೆ ಅನ್ಕೊಳಕ್ಕಿಲ್ವಾ? ನೋಡು ಅವಳ ಒಂದು ಫೋನ್ ಮಾಡಿಲ್ವಲ್ಲಕ್ಕ ಗಂಗೆ, ಅದೇ ಯಾಕೆ ಹೋಗಿದ್ದೀರಿ ಬಂದ್ರತ್ತೆ ಅನ್ಕೊಂಡು ಫೋನ್ ಮಾಡ್ಬೇಕು ತಾನೆ, ಒಂದು ಫೋನು ಮಾಡಿಲ್ಲ ಕನಕ. ಅವ್ವ ಅವಳಲ್ಲ ಅಯ್ಯೋ ಅವಳೆ ಕಣವ, ಬೆಳಗೋದು ತೊಳೆಯೋದು ಬಟ್ಟೆ ಒಗೆಯೋದು ಎಲ್ಲನೂ ಮಾಡ್ಕೊಂಡು ದೊಡ್ಡದಾದ ಹೆಣ್ಣಂಗೆ ಅವಳೆ ಶಕ್ತಿಯಾದ ಅವಳೆ ಕನಕ. ಉಣ್ತಾಳೆ ಒಂದೊಂದು ಮುದ್ದೆ ಇಟ್ಟು ಒಂದಿಷ್ಟು ಅನ್ನ ಎಲ್ಲನೂ ಒಂದು ಹೊತ್ತಿಗೆ ಒಸಿ ಚೆನ್ನಾಗಿ ಉಂಡಾಳೆ ಊಟವ. ಅಯ್ಯೋ ಅಕ್ಕ ಯಾವ ಗಂಡಸು ಉಣಕ್ಕಿಲ್ಲ ಹಂಗೆ ಉಣ್ತಾಳೆ ಊಟವ. ಅದಕ್ಕೆ ಅವಳು ಅಷ್ಟು ಗಟ್ಟಿರೋದು ಕರಕ ಉಣ್ತಾಳೆ ಉಣ್ತಾಳೆ. ನಾವೇನೋ ಒಂದು ಅರ್ಧ ಮುದ್ದೆ ಇಟ್ಟು ಅಕ್ಕ ನೀನು ಏನಾರ ಅನ್ಕೋ, ಅರ್ಧ ಮುರ್ಕಿಟ್ಟು ಉಂಡ್ರೆ ಅನ್ನ ಉಣಕ್ಕಿಲ್ಲ ಕನಕ ನನಗೆ. ಅಯ್ಯೋ ಆಳ್ ಮನೆ ಹೊಟ್ಟೆಲ್ಲ ಏನು ಕೂತಿದ್ದೋ ಊಟವೇ ಸೇರಕ್ಕಿಲ್ಲ. ಅಯ್ಯೋ ನಾನು ಉಣೋದು ನಿಂಗೆ ಗೊತ್ತಿಲ್ವವ? ನಾನು ಅಷ್ಟೇ ಇಡ್ಲಿ ಮಾಡಿದ್ರೆ ಒಂದು ಎರಡು, ದೋಸೆ ಮಾಡಿದ್ರೆ ಅರ್ಧ ಒಂದು ಹಿಂಗೆ ತಿಂತೀನಿ. ಅವಳು ಐದೈದು ದೋಸೆ ತಿಂತಾಳೆ, ಐದು ತಿಂತಾಳೆ, ಆರನ್ನು ತಿಂತಾಳೆ ಕತ್ತೇಳು ತಿಂತಾಳೆ. ನಾನು ನೋಡಿಲ್ವಾ ಅಂದ ತಿನ್ಕೊ ಉಣ್ಕೊಂಡಿರೋದಕ್ಕೆ ಅಷ್ಟು ಗಟ್ಟಿರೋದು ಕಣವ.
ಅವನೇನು ನನ್ನ ಬೀಗ ಏನು ಕಮ್ಮಿ ತಿಂತಾನೆ ಅನ್ಕೊಂಡಿದ್ಯಾ? ಅಯ್ಯೋ, ತಿಂತಾನೆ ತಿಂತಾನೆ ಕಣವ, ನೋಡಿಲ್ಲ ನಾನು, ನಂಗೆ ಗೊತ್ತಿಲ್ಬೇಕ. ತಿಂತಾನೆ ತಿಂತಾನೆ, ಹ್ಞೂ, ಅಚ್ಚುಕಟ್ಟ ತಿಂತಾನೆ, ಊಟ ಪಾಟ ಎಲ್ಲ ಕಣವ, ಅದರಲ್ಲಿ ಏನಿಲ್ಲ. ಅಯ್ಯೋ, ಏನಾರು ತಿನ್ಕೊಂಡಿರ್ಲಿ ಏನೋ ಒಟ್ಟಿಗೆ ಇವನು ಅಕ್ಕ ನನಗೆ ಚಂದಾಗಿ ಉಗಿಸ್ಬಿಟ್ಟ ಕನಕ ಜನಗಳ ಕೈಲಿ. ಆಯ್ತು ಬಿಡಕ್ಕ, ಇನ್ನೇನು ಮಾಡಿಯಕ್ಕ, ಇನ್ನೇನು ಮಾಡಿಯೇ? ಎಲ್ಲ ಹಣೆ ಬರ, ತಲೆಗೆಡ್ಸ್ಕೊಬೇಡ, ಸುಮ್ಮನಿರತ್ತಾಗೆ. ಸರಿ, ವಿಚಾರಿಸಿರಿ ಎಲ್ಲೋಗನೆ ಅಂತ. ಯಾರು ವಿಚಾರಿಸೋರು ಇದ್ದಾರಕ್ಕ? ಅವನ ಹೆಸರು ಕೇಳು ಸಾಕು, ಮರೋ ಅಂತಾರೆ, ಜಗಳಕ್ಕೆ ಬೀಳ್ತಾರೆ. ನಾನು ಯಾ- ಏನಂತ ಯಾರು ಕುಟ್ಟೆ ಹೇಳೋದು ನಾನು ವಿಚಾರಿಸಿ ಅಂದ್ಬಿಟ್ಟು ಜಗಳಕ್ಕೆ ಬೀಳ್ತಾರೆ ಕನ್ಸಾಯ್ತ್ರಕ್ಕ ನನ್ನ ಕುಟೆ. ಬೇಡ ಬಿಡು ಮತ್ತೆ, ಬರ್ತದೆ ಬತ್ತಾನೆ ಬಿಡಿ, ತಲೆಗೆಡ್ಸ್ಕೊಬೇಡ. ಎಲ್ಲಿದ್ದಾನೋ ಇರ್ಲಿ, ಅದು ಯಾವಾಗ ಬಂದನೋ ಬರಲಿ, ತಲೆಗೆಡ್ಸ್ಕೊಬೇಡ, ಸುಮ್ಕಿರು ಮತ್ತೆ ನೀನು. ಸುಮ್ಮನೆ ಯಾಕೆ ಅವಕ್ಕೆಲ್ಲ ಉಗಿಸ್ಕೊಂಡಿಯೆ? ಹ್ಞೂ, ಅಷ್ಟೇ ಕನಕ, ಅಷ್ಟೇ. ಸರಿ ಕನಕ, ಆಯಿತು, ಹೋಯ್ತೀನಿ, ಹೊಟ್ಟೆ ಸಿಗ್ತದೆ ಮನೆಗೆ. ಹ್ಞೂ ಬಿಡು, ಆಮೇಲೆ ಮಾಡ್ತೀನಿ. ಹ್ಞೂ, ಆಯಿತು ಕನಕ. ಹ್ಞೂ, ಮಡ್ಗು ಮಡ್ಗು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.